Hi hello friends, welcome back to our channel. ಸ್ನೇಹಿತರೆ, ಮೊನ್ನೆಯಷ್ಟೇ ಅಮೃತಧಾರೆ ಖ್ಯಾತಿಯ ಮಾನ್ಯ ಅವರು ತಮ್ಮ ಮಗುವಿನ ಬಗ್ಗೆ ಒಂದಷ್ಟು ಅಪ್ಡೇಟ್ಸನ್ನು ಕೊಟ್ಟಿದ್ರು. ಹೌದು, ಮಾನ್ಯ ಪಾತ್ರದಲ್ಲಿ ನಟಿಸಿ ಎಲ್ಲರ ಮನಗೆದ್ದಿದ್ದ ನಟಿ ಶಾಂಭವಿ ವೆಂಕಟೇಶ್ ಅವರು ತಮ್ಮ ಮೂರು ವರ್ಷದ ಪುತ್ರನಿಗೆ ಇರ್ತಕ್ಕಂಥ ಬ್ಲಡ್ ಕ್ಯಾನ್ಸರ್ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ರು. ಇದೀಗ ತಮ್ಮ ಮಗ ಯಾವ ರೀತಿ ಬದಲಾಗಿದ್ದಾನೆ ಅನ್ನೋದರ ಕುರಿತು ಭಾವುಕರಾಗಿ ಮತ್ತೊಂದಷ್ಟು ಅಪ್ಡೇಟ್ಸನ್ನು ಕೊಟ್ಟಿದ್ದಾರೆ. ಹಾಗಾದರೆ ಶಾಂಭವಿ ಅವರ ಮಗ ಈಗ ಹೇಗಿದ್ದಾನೆ, ಬ್ಲಡ್ ಕ್ಯಾನ್ಸರ್ ಅವನಿಗೆ ಕ್ಯೂರ್ ಆಯಿತಾ, ಏನೆಲ್ಲ ಆಗ್ತಾ ಇದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಒಂದೇ ತಿಂಗಳಲ್ಲಿ ತಮ್ಮ ಮಗು ಬದಲಾಗಿರುವ ಪರಿಯನ್ನ ಇದೀಗ ಶಾಂಭವಿ ವೆಂಕಟೇಶ್ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಬರೆದುಕೊಂಡಿದ್ದಾರೆ. ಹೌದು, ದುರ್ಗೆಗೆ ಹೋಲಿಸ್ಕೊಂಡ್ರೆ ದುಷ್ಯ ಸ್ವಲ್ಪ ಚಬ್ಬಿಯಾಗಿರ್ತಿದ್ದ, ಹೀಗಾಗಿ ಅವನನ್ನ ಗುಂಡು ಡುಮ್ಮು ಅಂತೆಲ್ಲ ಕರಿತಾ ಇದ್ದೆ. ಆದರೆ ಕೀಮೋಥೆರಪಿ ಮೆಡಿಸಿನ್ ಅಡ್ಡ ಪರಿಣಾಮದಿಂದಾಗಿ ಇದೀಗ ನಿಜವಾಗ್ಲೂ ನನ್ನ ಮಗ ದುಷ್ಯು ಗುಂಡಣ್ಣನೇ ಆಗಿದ್ದಾನೆ. ಗುರುತೆ ಸಿಗದಷ್ಟು ಬದಲಾಗಿ ಹೋಗಿದ್ದಾನೆ. ಅವನ ಬಟ್ಟಲು ಕಣ್ಣುಗಳು ಈಗ ಸಣ್ಣಗಾಗಿದ್ದು ದೇಹದ ಜೊತೆಗೆ ಕೆನ್ನೆ ಕೂಡ ಊದ್ಕೊಂಡಿದೆ. ಮೂರು ವರ್ಷ ಅಲ್ಲ, ಆರು ವರ್ಷದ ಮಗುವಿನ ಹಾಗೆ ನನ್ನ ಮಗ ಕಾಣ್ತಾ ಇದ್ದಾನೆ. ಇದೆಲ್ಲ ಕೂಡ ತುಂಬ ಅಂದರೆ ತುಂಬಾನೇ ಬದಲಾವಣೆ ಅಂತ ಹೇಳ್ಕೊಂಡಿದ್ದಾರೆ. ಜೊತೆಗೆ ಮಗನ ಈ ಬದಲಾವಣೆ ಅಡ್ಡ ಪರಿಣಾಮವನ್ನು ಕಂಡು ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ ದುಷ್ಯು ಅಂತ ಬರೆದುಕೊಂಡಿದ್ದಾರೆ. ಹೌದು, ಯಾವಾಗಲೂ ಕೂಡ ಮಗ ಹಾಗೂ ಮಗಳ ಜೊತೆಗೆ ಪ್ರೀತಿಯಿಂದ ಅಷ್ಟೇ ಲವಲವಿಕೆಯಿಂದ ಕಳೀತಿದ್ದಂತಹ ನಟಿಗೆ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಬಹಳ ದುರ್ಘಟನೆ ತಂದಂತಹ ದಿನ ಅಂತ ಹೇಳಬಹುದು. ತನ್ನ ಮಗನಿಗೆ ಅಂದರೆ ಮೂರು ವರ್ಷದ ಪುಟಾಣಿ ಕಂದ ದುಷ್ಯುಗೆ ಥರ್ಡ್ ಸ್ಟೇಜ್ ಬ್ಲಡ್ ಕ್ಯಾನ್ಸರ್ ಇರೋದು ಪತ್ತೆಯಾಗಿತ್ತು. ಆಗ ಡಾಕ್ಟರ್ ಕೂಡ ಇದನ್ನು ನೈಂಟಿ ಫೈವ್ ಪರ್ಸೆಂಟ್ ಕ್ಯೂರ್ ಮಾಡ್ಬೋದು ಅಂತ ಭರವಸೆ ಕೊಟ್ಟಿದ್ರು. ಆದರೆ ಇದೀಗ ಅವನಿಗೆ ಕೀಮೋಥೆರಪಿಯನ್ನು ಕೊಡಿಸಲಾಗ್ತಿದ್ದು, ಈ ಟ್ರೀಟ್ಮೆಂಟ್ನ ಅಡ್ಡ ಪರಿಣಾಮ ಎಂಬಂತೆ ಇದೀಗ ಮಗ ಗುರುತೇ ಸಿಗದಷ್ಟು ಬದಲಾಗಿ ಹೋಗಿದ್ದಾನೆ. ಹೌದು, ಈಗ ಮಗುವಿಗೆ ಕಳೆದ ಮೂರು ತಿಂಗಳಿನಿಂದ ಕೀಮೋಥೆರಪಿಯನ್ನು ಕೊಡಿಸಲಾಗ್ತಾ ಇದ್ದು, ದೊಡ್ಡ ದೊಡ್ಡ ರೀತಿಯ ಟ್ರೀಟ್ಮೆಂಟನ್ನು ತಗೊಬೇಕಾಗಿರೋದ್ರಿಂದ ಮಗ ಬದಲಾಗಿರುವ ಪರಿಯನ್ನು ಇದೀಗ ನಟಿ ಶಾಂಭವಿ ವೆಂಕಟೇಶ್ ಅವರು ಬರ್ಕೊಂಡಿದ್ದಾರೆ. ಇದನ್ನು ನೋಡಿದ ಒಂದಷ್ಟು ಜನ, ನಿಮ್ಮ ಮಗನಿಗೆ ಏನು ಆಗಲ್ಲ, ನಿಮ್ಮ ಮಗ ಬೇಗನೆ ಬದುಕಿ ಬರ್ತಾನೆ, ಆದಷ್ಟು ಬೇಗ ಹುಷಾರಾಗ್ತಾನೆ, ಜೊತೆಗೆ ನೀವು ಸ್ಟ್ರಾಂಗ್ ಆಗಿರಿ, ನಿಮ್ಮ ಮಗ ಮೊದಲಿನಂತೆ ಆಗ್ತಾನೆ, ನಿಮಗೆ ಆ ದೇವರ ಆಶೀರ್ವಾದ ಇದೆ ಅಂತೆಲ್ಲ ಕಮೆಂಟ್ಸ್ ಮಾಡ್ತಿದ್ದಾರೆ. ನೀವು ಕೂಡ ಆ ಮಗು ಆದಷ್ಟು ಬೇಗ ಹುಷಾರಾಗಿ ಬರಲಿ ಅಂತ ಕಮೆಂಟ್ಸ್ ಮಾಡಿ ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ. ಧನ್ಯವಾದಗಳು.